ಹ್ಮ್.
ಆದರೆ ನೂರು ಚಂದ್ರರು ಇಲ್ಲ, ಇರ್ತಕ್ಕಂಥವನು ಒಬ್ಬನೇ ಚಂದ್ರ.
ಹ್ಮ್. ಹ್ಮ್.
ಒಬ್ಬನೇ ಇದ್ದು ನೂರಾಗಿ ತೋರುವುದು ಸುಳ್ಳಲ್ಲ,
ಹ್ಮ್.
ಆದರೆ ನೂರು ಚಂದ್ರರು ಸತ್ಯ ಅಲ್ಲ.
ಹ್ಮ್.
ಯಾಕಂದ್ರೆ ಮೇಲೆ ನೋಡಿದಾಗ ನೂರು ಮಂದಿ ಕಾಣ್ತಾರೆ,
ಹ್ಮ್.
ಅಲ್ಲಿ ಒಬ್ಬನೇ ಕಾಣ್ತಾನೆ.
ಹ್ಮ್.
ಅದರಂತೆ ನಾವು ಅವಿಚಾರದಿಂದ
ಹ್ಮ್. ಹ್ಮ್. ಹ್ಮ್.
ಅಜ್ಞಾನ ದೃಷ್ಟಿಯಿಂದ
ಹ್ಮ್.
ನೋಡಿದಾಗ
ಹ್ಮ್.
ಆತ್ಮ ಅಥವಾ ಪರಮಾತ್ಮರು ಬಹಳ ಮಂದಿ ಜಗತ್ತಿನಲ್ಲಿ ಅಂತ ಹೇಳ್ತಾರೆ.
ಹ್ಮ್.
ವಿಶ್ವ ವಿಚಾರ ದೃಷ್ಟಿಯಿಂದ ಅಂದ್ರೆ ಸುವಿವೇಕದಿಂದ ನೋಡಿದ್ದಾದರೆ
ಹ್ಮ್. ಹ್ಮ್.
ಆತ ಒಬ್ಬನಾಗಿಯೂ
ಹ್ಮ್.
ಕಾಣ್ತಾನಂತೆ.
ಹ್ಮ್.
ಒಬ್ಬನಾಗಿ ತೋರ್ತಾನಲ್ಲ ಮಹಾತ್ಮ.
ಹ್ಮ್. ಹೌದು.
ಆತ್ಮ ಬಹಳ ಅಂತ ಯಾವ ಶಾಸ್ತ್ರ ಹೇಳಿಲ್ಲ.
ಹೌದು.
ಪರಮಾತ್ಮ ಬಹಳ ಮಂದಿ ಆರಂತ ಎಲ್ಲಿ ಹೇಳಿಲ್ಲ.
ಹ್ಮ್.
ದೇವರು ಕೂಡ ಬಹಳ ಮಂದಿ ಆರಂತ ಯಾರು ಹೇಳಿಲ್ಲ.
ಹ್ಮ್.
ದೇವನೊಬ್ಬ ಹಲವು ನಾಮ ಅಂತ ಕರೆದ್ರು.
ಹ್ಮ್.
ಆ ಮಡಿಕೆಗಳು ಬಹಳ, ಮಣ್ಣು ಒಂದೇ ಅಂದ್ರು.
ಹ್ಮ್.
ಆಭರಣಗಳು ಬಹಳ, ಆದ್ರೆ ಬಂಗಾರ ಒಂದೇ ಅಂದ್ರು.
ಹ್ಮ್.
ಅದರಂತೆ ತೋರುವ ಜಗತ್ತಿಗೆ ಒಬ್ಬನೇ ಪರಮಾತ್ಮ.
ಹ್ಮ್. ಹ್ಮ್.
ಆದ್ರೆ ಉಪಾಧಿ ದೃಷ್ಟಿಯಿಂದ ಅಜ್ಞಾನ ಕಾಲದಲ್ಲಿ ನೋಡಿದಾಗ ನಮಗ ಬಹಳ ಮಂದಿ ಅಂತ ತೋರಿಸ್ತಾರೆ.
ಹ್ಮ್. ಹ್ಮ್.
ಅದಕ್ಕಾಗಿ ಆ ಏಕಾತ್ಮನಿಗೆ
ಹ್ಮ್.
ದೇಹ ಉಪಾಧಿಗಳಿಂದ ಅನೇಕತ್ವ ಉಂಟಾಗಿದೆ.
ಹ್ಮ್.
ಒಬ್ಬ ಸು ಚಂದ್ರನಿಗೆ ಅನೇಕ ಚಂದ್ರರ ಆರೋಪ ಯಾಕತ್ರಿ?
ಹ್ಮ್.
ಕೊಡಗಳ ದೃಷ್ಟಿಯಿಂದ.
ಹ್ಮ್.
ಕೊಡಗಳ ದೃಷ್ಟಿಯಿಂದ ಅನೇಕ ಚಂದ್ರರಂತ ಆರೋಪ ಆಯ್ತು ವಿನಃ
ಹ್ಮ್.
ವಿಚಾರ ಮಾಡಿ ಮೇಲ್ಮುಖವಾಗಿ ನೋಡಿದ್ರೆ ಒಬ್ಬನೇ ಇದ್ದಾನ.
ಹ್ಮ್.
ಅದರಂತೆ ಏಕಾತ್ಮನಿಗೆ ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಏಕಾತ್ಮ ಅಂದ್ರೆ
ಹ್ಮ್. ಹ್ಮ್.
ಅಲ್ಲಿ ಅನೇಕತ್ವ ಏಕಾಯ್ತಂದ್ರೆ ದೇಹದ ಉಪಾಧಿಗಳಿಂದ.
ಹ್ಮ್. ಹ್ಮ್.
ದೇಹ ಉಪಾಧಿಗಳು ನೋಡ್ರಿ,
ಹ್ಮ್.
ಈ ಉಪಾಧಿ ಯಾವಾಗ ಶಾಶ್ವತ ಅಲ್ಲ ಉಪಾಧಿ,
ಹ್ಮ್.
ಇದು ಒಡೆದು ಹೋಗ್ತದ,
ಹ್ಮ್.
ಇದು ತೂತ್ ಬೀಳ್ತದ, ಗಿಡಿ ಒಡೆದು ಹೋಗ್ತದ, ಧ್ವಂಸ ಆಗ್ತದ, ನಾಶ ಆಗ್ತದ, ಮತ್ತೆ ಯಾವಾಗ್ಲೂ ಇರೋದಲ್ಲ ಅಂತ.
ಹ್ಮ್. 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 ಹ್ಮ್.
ಈ ರೀತಿ ಇಲ್ಲಿ ಗ್ರಂಥಕರ್ತರು
ಹ್ಮ್.
ಆತ್ಮನು ಅಸಂಗನು ಏಕನು ಎಂದು ಹೇಳಿರುವುದರಿಂದ
ಹ್ಮ್.
ಆತ್ಮನು ಅನೇಕ ಶರೀರಗಳಲ್ಲಿ ವ್ಯಾಪಿಸಿದ್ದರೂ ಆ ಶರೀರಗಳ ಸಂಘವು ಆತ್ಮನಿಗೆ ಇಲ್ಲವೆಂದು ದೃಢಪಡಿಸಬೇಕಿಲ್ಲ. ಆ ಶರೀರಗಳಲ್ಲಿ ಇದ್ರೂ ಕೂಡ ಶರೀರಗಳ ಸಂಘ ಆತ್ಮನಿಗಿಲ್ಲ, ನಿಸ್ಸಂಗ. ಆಕಾಶ ಹೇಗಂದ್ರೆ ಆಕಾಶ ಅಂತ ಬಯಲು ಅಂತ. ಅನೇಕ ಸುಗಂಧ ದುರ್ಗಂಧ ಪೂರಿತ ಘಟಗಳಲ್ಲಿ ತುಂಬಿಕೊಂಡಿದ್ದರೂ ಆ ಸುಗಂಧ ದುರ್ಗಂಧದ ಸಂಬಂಧವಿಲ್ಲದೆ ನಿಶ್ಚಯವಾಗಿ ಏಕವಾಗಿರುವಂತೆ ಯಾವ ಅನೇಕ ಸುಗಂಧ ದುರ್ಗಂಧ ಪೂರಿತ ಘಟಗಳಲ್ಲಿ ಕೆಲವು ಸುವಾಸನೆ, ದುರ್ಗಂಧದ ವಾಸನೆ ಇವು ಕೂಡಿದ ಘಟಗಳಲ್ಲಿ ಕೊಡಗಳಲ್ಲಿ ತುಂಬಿಕೊಂಡಿದ್ದರು. ಆ ಸುಗಂಧ ದುರ್ಗಂಧ ಸಂಬಂಧ ಇಲ್ಲ. ಯಾರಿಗೆ ಸಂಬಂಧ ಇಲ್ರಿ? ಕೊಡದಲ್ಲಿ ಇರುವಂತ ಬೈಲೇ ತುಂಬಿಕೊಂಡದ್ ನೋಡ್ರಿ. ಕೊಡದಲ್ಲಿ ಬೈಲಿದ್ದದಕ್ಕೆ ಸುಗಂಧ ವಸ್ತುನು ತುಂಬಲಿಕ್ ಬಂತು, ದುರ್ಗಂಧ ವಸ್ತುನು ತುಂಬಲಿಕ್ ಬಂತು. ಆದರೆ ಆ ಸುಗಂಧ ದುರ್ಗಂಧ ತುಂಬಿದಂತ ವಸ್ತುಗಳದೇ ಕಾರಣವೇನ ತುಂಬಿಸಿಕೊಂಡಂತ ಬೈಲಿಗೆ ಸಂಬಂಧ ಇಲ್ಲ. ಅಲ್ಲ ಚೆಲ್ಲಿ ಬಿಟ್ರೆ ಅದ್ರಲ್ಲಿ ಏನಿಲ್ಲ ಅಲ್ರಿ, ಸುಗಂಧನಿಲ್ಲ ದುರ್ಗಂಧ ಇಲ್ಲ. ಅದು ಇಲ್ಲದೆ ಇದು ತುಂಬಕ್ ಬರಂಗಿಲ್ಲ. ತುಂಬಿಸಿಕೊಂಡಂತ ಪರಿಪೂರ್ಣವಾದ ಬೈಲಿಗೆ ಸಂಬಂಧವಿಲ್ಲ. ಯಾಕ ಅಂದ್ರೆ ಅದು ಬೈಲು ಸ್ವರೂಪ, ಅಸಂಗ, ಕೂಡದಲ್ಲ ಅಂತದ್ದು. ಹೀಗೆ ನಿಸ್ಸಂಗವಾಗಿ ಏಕವಿರುವಂತೆ ಆತ್ಮನಿಗೆ ಊಚ ನೀಚ ದೇಹಗಳಲ್ಲಿ ತುಂಬಿಕೊಂಡಿದ್ದರು. ಊಚ ಅಂದ್ರೆ ಶ್ರೇಷ್ಠವಾದ ದೇಹಗಳಲ್ಲಿ, ನೀಚ ಅಂದ್ರೆ ಅನೇಕ ನಾಯಿ, ನರಿ, ಹಂದಿ, ಇಲಿ, ಹುಲಿ ಎಲ್ಲಾ ದೇಹಗಳಲ್ಲಿ ಆನಲ್ಲ ಮಹಾತ್ಮ. ಮತ್ತೆ ಇಲ್ಲಿ ಶ್ರೇಷ್ಠತ್ವ ಅಲ್ಲಿ ಕನಿಷ್ಠತ್ವ ಅಂತಕ್ಕಂಥ ಇಲ್ಲ. ಯಾಕಂದ್ರೆ ಆ ನೀಚ ದೇಹಗಳಲ್ಲಿ ಮತ್ತೆ ಇದು ಕೂಡ ಊಚ ದೇಹಗಳಲ್ಲಿ ತುಂಬಿದ್ದರೂ ಕೂಡ
ಹ್ಮ್
ಆತ್ಮನಿಗೆ ಈ ನೀಚ ಊಚದ ಸಂಬಂಧ ಇಲ್ಲ.
ಹ್ಮ್
ಆತ್ಮನಿಗೆ.
ಹ್ಮ್
ಅದಕ್ಕೆ ನಾನಾತ್ವಕ್ಕೆ ಕಾರಣವಾದುದು ಉಪಾಧಿಯನ್ನು ಗ್ರಹಿಸಬೇಕು.
ಹ್ಮ್ ಹ್ಮ್
ಅನೇಕ ರೀತಿ ಭೇದಕ್ಕೆ ಕಾರಣವಾದುದು ಉಪಾದನೆ ವಿನಃ,
ಹ್ಮ್
ಆದರೆ ಅಭೇದವಾಗಿರ್ತಕ್ಕಂಥದ್ದು ಒಬ್ಬ ಈಶ್ವರನೇ, ಒಬ್ಬನೇ ಪರಮಾತ್ಮ ಅಂತ ಗ್ರಹಿಸಬೇಕು ಅಂದ್ರು.
ಹ್ಮ್ ಹ್ಮ್ ಹ್ಮ್
ಈ ಜಟಿಲವಾದ ವಿಷಯ ಸಾಮಾನ್ಯ ಜಡಬುದ್ಧಿಗಳಿಗೆ
ಹ್ಮ್
ಅನುಭವಕ್ಕೆ ಆಗುವಂತೆ
ಹ್ಮ್
ಶಾಸ್ತ್ರ ಬಹಳ ಬಹಳ ಕೇಳಿದವರಿಗೆ ಇವು ಬೇಗ ಬೇಗ ಅರ್ಥ ಆಗ್ತಾವ.
ಹ್ಮ್
ಜಡಬುದ್ಧಿ ಉಳ್ಳಂತವ್ರಿಗೆ ಹೆಂಗ ಅನುಭವಕ್ಕೆ ಬರ್ಬೇಕಂದ್ರೆ ಅದಕ್ಕೆ ಇನ್ನೊಂದು ದೃಷ್ಟಾಂತವನ್ನು ಕೊಡ್ತಾರ ಗ್ರಂಥಕರ್ತರು.
ಹ್ಮ್ ಹ್ಮ್
ಅದೇನೆಂದ್ರೆ ಒಂದೇ ಸಮಾನವಾದ ಭೂಮಿ,
ಹ್ಮ್ ಹ್ಮ್
ಒಂದು ನಲವತ್ತು ಅರವತ್ತು ಸೈಡ್ ತಗೊಂತೀವ್ರಿ ನಾವು.
ಹೌದು.
ಆ ಭೂಮಿ ಸಮಾನವಾಗಿದೆ ನೋಡ್ರಿ.
ಹ್ಮ್
ಆ ಸಮವಾದ ಭೂಮಿಯನ್ನ
ಹ್ಮ್
ಅದರ ಮೇಲೆ ಎತ್ತರವಾಗಿ ಕಟ್ಟುವುದರಿಂದ
ಹ್ಮ್
ಗೋಡೆ ಎಂದು,
ಹ್ಮ್
ಅದಕ್ಕೆ ಗೋಡೆ ಅಂತ ಉದ್ದ ಕಟ್ಟಿದ ಗೋಡೆ ಕಟ್ಟಾರಂತ್ರಿ.
ಹ್ಮ್
ತಗ್ಗು ದಿಬ್ಬವನ್ನ ಮಾಡುವ ದಾರಿ ಎಂದು
ಹ್ಮ್
ಇಲ್ಲಿ ಸಮಾನವಾಗಿ ಮಾಡಿ ಒಂದೇ ಲೆವೆಲ್ ಮಾಡಿದ್ರೆ ಇಲ್ಲಿ ದಾರಿ ಆದಂತೀವಿ.
ಹೌದು.
ಮತ್ತೆ
ಹ್ಮ್
ಆ ನಾಲ್ಕು ಭಾಗಗಳಲ್ಲಿ ಗೋಡೆಯನ್ನು ನಿರ್ಮಿಸಿದರೆ
ಹ್ಮ್
ಅದಕ್ಕೆ ಪೌಳಿ ಅಂತೀವಿ.
ಹ್ಮ್
ಪೌಳಿ ಅಂತ ಕರಿತೀವಲ್ರಿ.
ಹೌದು.
ಪೌಳಿ ಅಂದ್ರೆ ಸುತ್ತ ತಿರುಗಾಡ್ಲಿಕ್ಕಂತ.
ಹ್ಮ್ ಹ್ಮ್
ಅದಕ್ಕೆ ಮೇಲ್ಭಾಗದಲ್ಲಿ ಛಾವಣಿಯನ್ನು ಹಾಕಿದರೆ ಮನೆಯೆಂದು ಅನ್ನಿಸಿಕೊಳ್ಳುತ್ತದೆ.
ಹ್ಮ್
ಕೆತ್ತ ಕುಟುಂಬನೇ ಆಯ್ತಲ್ರಿ.
ಹೌದು.
ಇಲ್ಲಿ ವಿಚಾರ ಏನ್ ಮಾಡದಂದ್ರೆ, ಗೋಡೆ, ದಾರಿ, ಪೌಳಿ, ಮನೆ ಎಂದು ಭಿನ್ನ ಭಿನ್ನವಾದ ಹೆಸರುಗಳು ಬರಬೇಕಾದರೆ
ಹ್ಮ್ ಹ್ಮ್ ಹ್ಮ್
ಒಂದೇ ಭೂಮಿಗೆ ಇಷ್ಟು ಹೆಸರು ಹೆಂಗ್ ಬಂದವ್ರಿ?
ಹ್ಮ್
ಅದು ಜಾಗ ಅಂತ ಒಂದೇ ಅದಲ್ಲ.
ಹೌದು.
ಆ ಜಾಗದಲ್ಲಿ ಪೌಳಿ ಅಂದ್ವಿ, ಆ ಜಾಗದಲ್ಲಿ ದಾರಿ ಅಂದ್ವಿ, ಆ ಜಾಗದಲ್ಲಿ ಇನ್ನೊಂದು ದೇವ್ರ ಮನೆ ಅಂದ್ವಿ, ಆ ಜಾಗದಲ್ಲಿ ಕಿಚನ್ ರೂಮ್ ಅಂದ್ವಿ, ಆ ಜಾಗದಲ್ಲಿ ಬೆಡ್ರೂಮ್ ಅಂದ್ವಿ, ಆ ಜಾಗದಲ್ಲಿ ಹಾಲ್ ಅಂದ್ವಿ, ಆ ಜಾಗಕ್ಕೆ ಇನ್ನೊಂದು ಡೈನಿಂಗ್ ಹಾಲ್ ಅಂದ್ವಿ.
ಹ್ಮ್ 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 ಹ್ಮ್
ಆದ್ರೆ ಭೂಮಿ ಒಂದೇ ಆಗಲ್ರಿ. ಇವು ದೇವರ ಮನೆ, ಅಡಿಗೆ ಮನೆ ಅಂತ ಯಾಕೆ ಹೆಸರು ಬಂದು ಅಂದ್ರೆ, ಅಡಿಗೆಗೆ ಬಳಸುವಂತ ಸಾಮಾನುಗಳು ಇರುವುದರಿಂದ ಅದಕ್ಕೆ ಅಡಿಗೆ ಮನೆ ಅಂತ ಕರೆದ್ವಿ. ದೇವರ ಫೋಟೋವನ್ನು ಇಟ್ಟು ದೀಪ ಹಚ್ಚೋದಕ್ಕೋಸ್ಕರ ಅದಕ್ಕೆ ದೇವರ ಮನೆ ಅಂತ ಕರೆದ್ವಿ. ಅಂದ್ರೆ ಉಪಾಧಿಗಳಿಂದ ದೇವರ ಮನೆ, ಉಪಾಧಿಗಳಿಂದ ಅಡಿಗೆ ಮನೆ ಅಂತ ಹೆಸರು ಬಂದದ್ದು ಒಂದೇ ಸಮಾನವಾದ ಭೂಮಿಗೆ. ಭೂಮಿ ಒಂದೇ ಸಮಾನ. ಹೀಗೆ ಭಿನ್ನ ಭಿನ್ನ ಹೆಸರುಗಳು ಬರಬೇಕಾದರೆ ಆಯಾ ಉಪಾಧಿಗಳ ಭೇದದಿಂದ. ಉಪಾಧಿ ಯಾವಂತ ಹೇಳಿದ್ನಲ್ಲ ನಾನು. ಆ ಏನ್ ದೊಡ್ಡ ಒಂದು ಕಾಟ್ ಹಾಕಿ, ಆಮೇಲೆ ಒಂದ್ ಸ್ವಲ್ಪ ಮಸರದಾನ ಹಾಕಿ, ಆ ಒಂದ್ ಬೆಡ್ ಹಾಕ್ಬಿಟ್ರೆ ಆಯ್ತು, ಅದರಿಂದ ಬೆಡ್ರೂಮ್ ಅಂದ್ಬಿಟ್ವಿ ನಾವು. ಅದೇನ್ ಬೆಡ್ರೂಮ್ ಅಂದದು ಇಲ್ಲ, ನಾವು ಅದ್ರಾಗ ಇಟ್ಟು ಬೆಡ್ರೂಮ್ ಅಂತ ಮಾಡ್ಕೊಂಡಿವಿ ನಾವು. ಆ ಪ್ರಕಾರ ಭೂಮಿಯ ದೃಷ್ಟಿಯಿಂದ ಅಲ್ಲ, ಭೂಮಿ ದೃಷ್ಟಿಯಲ್ಲಿ ಎಲ್ಲ ಒಂದೇ ಆದ, ಬೆಡ್ರೂಮ್ ಎಲ್ಲ ಕಿಚನ್ ಎಲ್ಲ ಅದೆಲ್ಲ ಇದೆ ಎಲ್ಲ ಒಂದೇ ಆದ. ಆದ್ರ ಉಪಾಯ ದೃಷ್ಟಿಯಿಂದ ಇಷ್ಟೆಲ್ಲ ಬಂದವು. ಇದರಂತೆ ಆತ್ಮನು ದೇಹಗಳ ಉಪಾಧಿಯಿಂದ ಅನೇಕ ಜೀವಾತ್ಮರಾಗಿ ತೋರುತ್ತಾನೆ, ಸ್ವರೂಪ ದೃಷ್ಟಿಯಿಂದ ಭೇದವಾಗಿ ತೋರುವುದಿಲ್ಲ. ಉಪಾಧಿ ದೃಷ್ಟಿಯಿಂದ ಬೇರೆ ಕಾಣ್ತಾನೆ ಪರಮಾತ್ಮ. ಸ್ವರೂಪ ದೃಷ್ಟಿಯಿಂದ ನೋಡಿದ್ರೆ ನನ್ನಲ್ಲಿದ್ದ ಪರಮಾತ್ಮ ನಿನ್ನಲ್ಲಿ, ನಿನ್ನಲ್ಲಿದ್ದ ಪರಮಾತ್ಮ ನನ್ನಲ್ಲಿ. ಈ ರೀತಿಯಾಗಿ ಆದ್ದರಿಂದ ಆತ್ಮನು ನಿಸ್ಸಂಗನು. ಆತ್ಮನಿಗೆ ನಿಸ್ಸಂಗ, ಯಾವುದಕ್ಕೂ ಅಂಟಲಾರದವನು, ಯಾವುದರಲ್ಲಿ ಕೂಡದೆ ಎಲ್ಲದರಲ್ಲಿ ಇರುವವನು ಆತ್ಮ. ಯಾವುದನ್ನು ಕೂಡದೆ ಎಲ್ಲದರಲ್ಲಿ ಏನಾದ ಅದು ಆತ್ಮ ನೋಡಿ. ಅದು ಪ್ರತಿಯೊಂದು ಜೀವಿಗಳಾದ ಕೂಡಲ್ಲ, ಪ್ರತಿಯೊಂದು ಜೀವರಾಶಿಯಲ್ಲದು ಕೂಡಲ್ಲ, ಯಾವುದೇ ಉಪಾಧಿ ಶ್ರೇಷ್ಠವಾದದ್ದಲ್ಲಿ ಕೂಡಲ್ಲ, ಅದು ಕನಿಷ್ಠವಾದ ದೇಹದಲ್ಲಿ ಆ ಉಪಾಧಿಯಲ್ಲಿ ಕೂಡಂಗಿಲ್ಲ. ಕೂಡಲಾರ್ದ ಇರೋನು ತಾನಿದ್ದು ಯುದ್ಧದಲ್ಲಿ ಕೂಡಬಾರದು, ಅದು ಅದು ಹೇಗೆ ಅಂದ್ರೆ ನಿಸ್ಸಂಗನು ಏಕನು ಇರುತ್ತಾನೆ ಎಂಬುದನ್ನು ಕೇವಲ ದಡ್ಡರು ಕೂಡ ತಿಳ್ಕೊಬೋದಲ್ರಿ ಅದನ್ನ. ಶಾಣೆರ್ ಬೇಡ, ಆತ್ಮ ಅನಾತ್ಮ ಶಾಣೆರ್ ಲೆಕ್ಕ.
ನೀವು ದೊಡ್ಡವು ಕೂಡ ಅರ್ಥ ಆಗ್ತದೆ.
ಹೌದು.
ಏ ಇಲ್ಲಿ ಬೆಡ್ರೂಮ್ ಅದ, ಆ ರೂಮ್ ಅದ, ಈ ರೂಮ್ ಅದ, ಎಲ್ಲದೆ ಭೂಮಿ ಒಂದೇ ಅದ. ಒಂದೇ ಭೂಮಿಯಲ್ಲಿ ಎಲ್ಲಿಂದ ಹುಟ್ಟಿದವು ಅಂದ್ರೆ ಉಪಾಧಿಯಿಂದ. ಗೋಡೆಗಳು ಹೇಗೆ ಹೇಗೆ ಕಟ್ತೀವಿ, ಯಾವ್ಯಾವ ಆಕಾರ ಅನುಕೂಲ ಮಾಡ್ಕೊಂತೀವಿ, ಅವಕ್ಕ ಒಂದೊಂದು ಹೆಸರನ್ನ ಇಟ್ಟುಕೊಂಡು ನಾವು ಜೀವನ ಮಾಡ್ತೀವಿ. ನಾಳೆ ಅವೆಲ್ಲವೂ ಬಿದ್ದು ಹೋದ್ರೆ, ಅವೆಲ್ಲ ಬಿದ್ದು ಏನ್ ಉಳಿತ್ರಿ? ಮತ್ತೆ ಸಮಾನವಾದ ಭೂಮಿ ಒಂದು ಉಳಿತು ನೋಡ್ರಿ. ಅವಾಗ ಏನ್ ಕರಿತೀವಿ ನಾವು? ಅದಕ್ಕೆ ಭೂಮಿ ಅಂತೀವಿ. ಮೊದಲು ಭೂಮಿ ಇತ್ರೆ ಮನೆ ಕಟ್ಟಿದಾಗ ಭೂಮಿ ಅದ ಅಲ್ಲಿ. ಮನೆ ಬಿದ್ದಾಗ ಕೂಡ ಭೂಮಿ ಇರದ. ಯಾಕಂದ್ರೆ ಮೂರು ಕಾಲದಾಗಿತ್ತು ನೋಡ್ರಿ. ಮನೆ ಒಂದು ಕಾಲದಾಗ ತೋರ್ತು, ಇನ್ನೊಂದು ಕಾಲದಾಗ ಇರೋದಲ್ಲ ಅದು. ಮತ್ತೆ ಮೊದಲು ಇದ್ದಿಲ್ಲ. ಮೊದಲೇ ಮನೆ ಇದ್ರೆ ನಾವು ಕಟ್ಟಕ್ ಹೋಗ್ತಿದ್ದಿಲ್ಲ. ಮೊದಲು ಖಾಲಿ ಆದಂದ್ರೆ ಮೊದಲು ಮನೆ ಇದ್ದಿಲ್ಲ ಅಂತ. ಈ ಅದು ಇದ್ದಂತ ಭೂಮಿಯಲ್ಲಿ ಮನೆ ಕಟ್ಟಿದೆ ನೋಡ್ರಿ. ಕಟ್ಟಿದ ಮನೆ ಸ್ವಲ್ಪ ದಿನಕ್ಕೆ ನಾಶ ಆಗ್ತದೆ, ಆದ್ರೆ ಭೂಮಿ ಮಾತ್ರ ಉಳಿತು ನೋಡ್ರಿ. ಆವಾಗ ತೋರಿಸ್ರಿ ನಮ್ಮ dining hall, kitchen room, ಪೂಜಾ ರೂಮು ಎಲ್ಲಿ ಕರ್ಕೊಂಡೋಗಿ ಮಾಡೋದ್ರಿ? ತೋರ್ಸಕ್ ಬರ್ತದೇನು?
ಇಲ್ಲ.
ಯಾಕಿಲ್ಲ ಅಂದ್ರೆ ಅವು ಇಲ್ಲ ಅಲ್ಲಿಗೆ.
ಹೌದಿಲ್ಲ, ಉಪಾಧಿ ಇಲ್ಲ,
ಉಪಾಧಿಗಳು ಇಲ್ಲ. ಮತ್ತೆ ಭೂಮಿ ಕೂಡಿತಲ್ರಿ ಅಲ್ಲಿ ಮನೆಯೊಳಗೆ, ಭೂಮಿ ಮನೆ ಎಲ್ಲವೂ ಕೂಡಿತ್ತು. ಕೂಡಿದ್ರು ಕೂಡ ಎಲ್ಲವೂ ನಾಶ ಆದ್ರೂ ಕೂಡ ಭೂಮಿ ಮಾತ್ರ ನಾಶ ಆಗಿಲ್ಲ. ಅಂದ್ರೆ ಅಸಂಗನಾಗಿತ್ತು ನೋಡ್ರಿ. ಭೂಮಿ ಮನೆಯೊಳಗ ತಾನಿಲ್ದ ಮನೆ ಆಗಿಲ್ಲ, ಆದ್ರೆ ಮನೆ ಬಿದ್ದಾಗ ಆ ಭೂಮಿಗೆ ಏನಾಗಿಲ್ಲ. ಅದಕ್ಕೆ ಮತ್ತೆ ಒಂದು ಸಲ ಅದೇ ಜಾಗದ ಅದೇ ಭೂಮಿ ಮೇಲೆ ಮತ್ತೆ ಅಂತಸ್ತು ಕಟ್ಬೋದು, ಮತ್ತೆ ಇಂಥ ಮನೆಯನ್ನ ಕಟ್ಬೋದು, ಇದಕ್ಕಿಂತ ದೊಡ್ಡದು ಕಟ್ಬೋದು. ಹೀಗೆ ಏಕವಾಗಿ ಅಸಂಗವಾಗಿರ್ತಕ್ಕಂಥದ್ದೇ ಈಶ್ವರ ಅಥವಾ ಪರಮಾತ್ಮ ಪರಬ್ರಹ್ಮ ಅಂತ ಹೇಳಿ ಆ ಸಂಸ್ಕೃತ ಶ್ಲೋಕವನ್ನೇ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಸಂಘ ವರ್ಜಿತನೊಬ್ಬ ಶುದ್ಧ ಶಿವನೇ. ಎಲ್ಲದರಲ್ಲಿದ್ದು ಯಾರ ಸಂಘಕ್ಕ ಅಂತಲಾರದೆ ಕೂಡಲಾರದೆ ಇರ್ತಕ್ಕಂಥವನು ಶುದ್ಧ ಶಿವನೇ ಅಂತ. ಮತ್ತೆ ದೇಹಯಾಳಿ ಉಪಾಧಿಯಂ ತಂಗಳಂ ಬಹುರೂಪ ಜೀವರೆನ್ಸುತ್ತಂ ಕಾಣ್ಮನೆಂತ ಎನ್ನಲ್ಲಿ ತುಂಗ ಪೃಥ್ವಿ ಒಂದೇ ಕಟ್ಟಡಮೆಂದು ಕಟ್ಟಡ ಮೇಲಿಂದು ಗೃಹಂ ದಾರಿ ಎಂದು ಅಂಗೀಕಾರವ ಮಾಡ್ಪ ರೀತಿ ತಿಳಿಯೇ ಏಕಾತ್ಮನೇ ಅಲ್ಲಿ ನಿಸ್ವಸಂದ ಅಂದ್ರು. ಯಾವ ರೀತಿ ಆತ್ಮನಲ್ಲಿ ಇನ್ನೊಂದನ್ನ ಪರಿಪೂರ್ಣವಾಗಿ ಸ್ವೀಕಾರ ಮಾಡಬೇಕು ವಿನಃ ಅಪೂರ್ಣವಾಗಿ ತಿಳಿಯಲಿಕ್ಕೆ ಅಸಾಧ್ಯವಾದಂತ ವಸ್ತು ಅದು ಪೂರ್ಣ ಅಂತ. ಈ ರೀತಿ ಈ ಶ್ಲೋಕದ ಅಭಿಪ್ರಾಯವನ್ನು ಹೇಳಿ ಅಂದ್ರೆ ಏನ್ ಹೇಳಿದ್ರಿ, ಆತ್ಮನೊಬ್ಬನೇ, ಆ ಒಬ್ಬನೇ ಈಶ್ವರ ಎಲ್ಲಾ ಉಪಾಧಿಗಳ ದೃಷ್ಟಿಯಿಂದ ಅನೇಕ ಬೇರೆ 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 ಯಾಕೆ ಕಾಣ್ತಾವ ಅಂತ ಹೇಳ್ತಾ ಬಂದ್ರು ಈ ತಾತ್ಪರ್ಯ.
ಬೇರೆ ಬೇರೆ
ಈಗ ಮುಂದ ಆತ್ಮ ಒಬ್ಬ ಅಂತ ಹೇಳಿದಂಗೆ ಆಯ್ತು ನೋಡ್ರಿ. ಆತ್ಮ ಒಬ್ಬನೇ ದೇಹಗಳ ಉಪಾಧಿಯಿಂದ ಹಲವು ಆತ್ಮನಂತೆ ಕಾಣುತ್ತಾನೆಂದು ಭೂಮಿಯ ಉದಾಹರಣೆಯಿಂದ ಹೇಳಿದ್ರು. ಈ ಮಾತು ನಮ್ಮ ಅನುಭವಕ್ಕೆ ಬರುವುದಿಲ್ಲ ಅಂತ. ಯಾಕಂದ್ರೆ ಆತ್ಮನು ಒಬ್ಬನೇ, ಒಬ್ಬ ಆತ್ಮನು ಮುಕ್ತನಾದರೆ ಸರ್ವ ಆತ್ಮನು ಮುಕ್ತರಾಗಬೇಕು. ಒಬ್ಬನೇ ಆತ್ಮ ಅಂತ ಹೇಳಿದ್ರೆ ಈಗ ನಿಮ್ ಪ್ರಕಾರ ಹೋಗೋಣ. ಒಬ್ಬನೇ ಆತ್ಮ ಅಂದ್ರೆ ಒಬ್ಬರು ಮುಕ್ತ ಆಗ್ಬಿಟ್ರೆ ಎಲ್ಲರೂ ಮುಕ್ತ ಆಗ್ಬೇಕಲ್ರಿ. ಒಬ್ಬನಿಗೆ ಬಂದಾದ್ರೆ ಎಲ್ಲರಿಗೂ ಬಂದ ಆಗ್ಬೇಕಲ್ಲ. ಆದ್ರೆ ಕೆಲವರು ಬಂಧದಾಗಾರ, ಕೆಲವರು ಬಿಡುಗಡೆಗಾರ, ಕೆಲವರು ಬಿಡುಗಡೆ ಆಗ್ಯಾರ, ಕೆಲವರು ಬಂಧದಾಗಾರ. ನೀವ್ ಹೇಳ್ತೀರಿ ಒಬ್ಬನೇ ಆತ್ಮ ಅಂತ ನೀವ್ ಹೇಳ್ತೀರಿ. ಮಣ್ಣಿನ ದೃಷ್ಟಾಂತ ಕೊಟ್ಟು ಹೇಳಿದ್ರೆ ಒಪ್ತೀನಿ ನಾನು. ಆದ್ರೆ ಪರಮಾತ್ಮನ ದೃಷ್ಟಿಯಲ್ಲಿ ವಿಚಾರ ಮಾಡಿದಾಗ ಒಬ್ಬ ಆತ್ಮ ಅಂತ ಹೇಳಿದಾಗ ಒಬ್ಬ ಮುಕ್ತನಾದರೆ ಸರ್ವ ಆತ್ಮನು ಮುಕ್ತರಾಗುವುದು. ಮತ್ತೆ ಒಬ್ಬ ಆತ್ಮನು ಊಟ ಮಾಡಿದ್ರೆ ಸರ್ವ ಆತ್ಮರಿಗೂ ತೃಪ್ತಿ ಆಗ್ಬೇಕು. ಒಬ್ಬ ಜೀವ ಊಟ ಮಾಡಿದ್ರೆ ಎಲ್ಲಾ ಜೀವಿಗಳು ತೃಪ್ತಿ ಆಗ್ಬೇಕಲ್ರಿ. ಮತ್ತೆ ಎಲ್ಲರಲ್ಲಿ ಇರೋನು ಒಂದೇ ಅಂತ ಹೇಳ್ತಾರಲ್ಲ, ಹಾಗೆ ನೋಡಲಿಕ್ಕೆ ಹೀಗೆ ಇರುವುದಿಲ್ಲ. ನಾವು ಪ್ರಶ್ನೆಯನ್ನ ಮಾಡಿ ಇದು ನೋಡಕ್ ಹೋದ್ರೆ ಈಗ ಎಲ್ಲಿ ಇಲ್ಲ. ಯಾಕಂದ್ರೆ ಒಬ್ಬನು ಊಟ ಮಾಡಂದ್ರೆ ಹಸಿವಿಲ್ಲ ಅಂತಾನ, ಒಬ್ಬನು ಹಸಿವಾಗದ ಊಟ ನೀಡ್ರಂತಾನ, ಒಬ್ಬನಿಗೆ ಆರಾಮಿಲ್ಲ ಅಂತಾನ, ಒಬ್ಬನ ಆರೋಗ್ಯವಾಗಿದ್ದ ಅಂತಾನ. ಈ ರೀತಿ ವಿಚಾರ ಮಾಡಿದಾಗ ಹಲವು ಆತ್ಮನಂತೆ ಒಪ್ಪೋದು ಒಳ್ಳೇದು.
ಏಕಾತ್ಮ ಅಂತ ಹೇಳುವ ಮಾತು ಅನುಭವಕ್ಕೆ ವಿರುದ್ಧವಾದದ್ದು.
ಹೌದು.
ಅದಕ್ಕೆ ಆತ್ಮನೊಬ್ಬನೇ ಎಂದು ಹೇಳುವುದೆಂದು ಈ ರೀತಿ ವಿಚಾರ ಮಾಡಿದಾಗ ಆತ್ಮ ಒಬ್ಬಂತ ಹೆಂಗ್ ಹೇಳ್ತೀರಿ ಅಂತಂದ್ರೆ, ಮತ್ತು ಆತ್ಮನು ಒಬ್ಬನೇ ಆಗಿದ್ದರೆ ಎಲ್ಲಾ ಆತ್ಮನಿಗೆ ಒಂದೇ ಹೆಸರು ಬರ್ಬೇಕಾಗಿತ್ತು. ಒಂದೇ ಹೆಸರು ಕರೆದ್ರೆ ಇಷ್ಟೇ ಹೆಸರು ಹಾಕ್ಬೇಕಾಗಿತ್ತು. ಆತ್ಮದಲ್ಲಿ ದೇವತೆಗಳು ಅಂತ ಅವ್ರಿಗೆ ಹೆಸರು ಬೇರೆ ಬಂದಾವ, ರಾಕ್ಷಸರು ಅಂತ ಅವ್ರಿಗೆ ಹೆಸರು ಬೇರೆ ಬಂದಾವ, ಮಾನವರು ಅಂತ ಬೇರೆ ಬಂದಾವ, ಮತ್ತೆ ವಿಶ್ವಾತ್ಮರು ಅಂತ ಬೇರೆ ಬಂದಾವ. ಹೀಗೆ ಭಿನ್ನ ಭಿನ್ನವಾಗಿ ಹೆಸರುಗಳು ಇರುವುದರಿಂದ ಒಬ್ಬನೇ ಆತ್ಮ ಅಂತ ಹೇಳಿದರೆ ಅನುಭವಕ್ಕೆ ಬರುವುದೇ ಇಲ್ಲ. ಎಂಬ ಪ್ರಶ್ನೆಗಳಿಗೆ ಆತ್ಮನು ನೀನು ಹೇಳಿದ ಪ್ರಕಾರ ಅನೇಕರಿಲ್ಲ, ನಾನು ಹೇಳೋ ಪ್ರಕಾರ ಒಬ್ಬನೇ ಅನಂತರ ಅವರು ಒಬ್ಬನೇ ಇದ್ರೂ ಕೂಡ ಒಂದೇ ಪ್ರಕಾರ ಯಾಕೆ ಅನುಭವ ಇಲ್ಲ ಅಂದ್ರೆ ಅವೆಲ್ಲವೂ ಶರೀರಗಳ ಉಪಾಧಿಯಿಂದ ಫಲವಾತ್ಮರಾಗಿರೋದ್ರಿಂದ ಶರೀರದ ಉಪಾಧಿ ದೃಷ್ಟಿಯಿಂದ ಹಲವಾತ್ಮರು ಹಾಗೆ ತೋರುವುದರಿಂದ ಆ ಶರೀರ ಉಪಾಧಿಗಳಿಗೆ ಅನೇಕ ಹೆಸರು ಬಂದವಂದ್ರ ಅವ್ರು. ಯಾವ್ದಕ್ಕ ಉಪಾಧಿಗೆ ವಿನಃ ಆತ್ಮನಿಗಿಲ್ಲ. ಯಾಕಿಲ್ಲ ಅಂದ್ರೆ ಸ್ವಲ್ಪ ವಿಚಾರ ಮಾಡಿದ್ರೆ ಈಗ ಉಪಾಧಿ ಅಂದ್ರೆ ಯಾವುವು? ನಮ್ಗೆ ಪಂಚ ಮಹಾಭೂತಗಳಿಂದ ಪಂಚೀಕೃತಗೊಂಡು ಇಪ್ಪತ್ತೈದು ತತ್ವಗಳಿಂದ ಕೂಡಿದಂತ ಈ ಶರೀರ ಅಥವಾ ಉಪಾಧಿ ಅಂತೀವಿ. ಇಲ್ಲಿ ಸಂಶಯ ಮಾಡೋದು ನಾವ್ ಎಲ್ಲಿ ಅಂದ್ರೆ ಆತ್ಮನಲ್ಲಿ ಸಂಶಯ ಮಾಡ್ತೀವಿ. ಆತ್ಮನಿಗೆ ಉಪಾಧಿ ಇಲ್ಲ. ಆತ್ಮನಿಗೆ ಉಪಾಧಿ ಆದಂದ್ರೆ ಆತ್ಮನಿಗೆ ಉಪಾಧಿ ಇಲ್ಲ. ಯಾಕಂದ್ರೆ ಉಪಾಧಿಗಳಿಗೆ ಆತ ಅಸಂಗ, ಸಂಗದವನಲ್ಲ. ಆದ್ರೆ ನಮಗ ಇಲ್ಲಿ ಒಬ್ಬನು ಬಂದ ಆದ್ರೆ ಎಲ್ಲರಿಗೂ ಬಂದಾಗಬೇಕು, ಒಬ್ಬನಿಗೆ ಮುಕ್ತಿ ಆದ್ರೆ ಎಲ್ಲರಿಗೂ ಆಗ್ಬೇಕಂತ ಒಂದು ಪ್ರಶ್ನೆ.
ಬಂಧ ಆದದ್ದು ಯಾವ್ದಕ್ಕಂದ್ರೆ ಮನಸ್ಸಿಗೆ ಬಂಧ ಆಗ್ಯದ. ಮನಸ್ಸು ಆತ್ಮ ಅಲ್ಲ, ಮನಸ್ಸು ಪರಮಾತ್ಮ ಅಲ್ಲ. ಆ ಮನಸ್ಸಿನ ದೋಷಗಳ ಉಪಾಧಿಯಿಂದ ಒಬ್ಬ ಮನೆಗೆ ಬಂಧ ಆಗ್ಯದ, ಒಬ್ಬ ಮನೆಗೆ ದುಃಖ ಆಗ್ಯದ, ಒಬ್ಬರಿಗೆ ಆನಂದ ಆಗ್ಯದ ಜಗತ್ತಿನಲ್ಲಿ. ಮತ್ತು ಇಂದ್ರಿಯಾದಿಗಳ ಶರೀರ ದೃಷ್ಟಿಯಿಂದ ಒಬ್ಬನು ಹುಡ್ತಾನ, ಒಬ್ಬನು ಸಾಯ್ತಾನ. ಶರೀರ ಶರೀರ ಎದರಿಂದ ಆಗ್ಯದ ಅಂದ್ರೆ ಪಂಚಮಹಾಭೂತ ಧರ್ಮ. ಒಬ್ಬರಿಗೆ ಹಸಿವು ಆಗ್ತದ, ಇನ್ನೊಬ್ಬರಿಗೆ ಆಗದಲ್ಲ, ಎಲ್ಲರಿಗೂ ಒಮ್ಮೆಲೆ ಆಗ್ಬೇಕು ಅಂದ್ರೆ ಇಲ್ಲ. ಯಾಕಂದ್ರೆ ಆಯಾ ಉಪಾಧಿಗಳಲ್ಲಿ ಹಸಿವು ದೋಷ ಪ್ರಾಣಕ್ಕೆ ಹೇಳ್ಬೇಕಾಗ್ಯದ. ಪ್ರಾಣ ಯಾವುದು ಅಂದ್ರೆ ಪಂಚಮಹಾಭೂತದ್ದು. ಮನಸ್ಸು ಯಾವುದು ಪಂಚಮಹಾಭೂತಕ್ಕೆ ಸಂಬಂಧಪಟ್ಟದ್ದು. ಈ ರೀತಿ ಹೆಸರುಗಳು ಕೂಡ ಬೇರೆ ಬೇರೆ ಬಂದ ಕಾರಣ ಏನಂದ್ರೆ ಆಯಾ ರೂಪಗಳ ದೃಷ್ಟಿಯಿಂದ ವಿಕಾರತ್ವದಿಂದ ರೂಪ ಇತ್ತಂದ್ರೆ ರಕ್ಷಸ ಅಂತ ಕರೆದ್ರು. ಕಿರೀಟ ವಜ್ರ ಧಾರಣ ಮಾಡಿದ ದೇವತೆಗಳಂದ್ರು. ಎರಡು ಅವ್ರಿಗೆ ನಾಲ್ಕು ನಾಲ್ಕು ಕೈ ಕೈ ಇರ್ಬೋದು, ಎಂಟು ಕೈ ಇರ್ಬೋದು, ನಾಲ್ಕು ನಾಲ್ಕು ತಲೆ ಇರ್ಬೋದು ದೇವತೆಗಳಿಗೆ. ಆ ದೇಹದ ಉಪಾಧಿಯಿಂದ ಅವ್ರ ದೇವತೆಗಳಂತ ಕರೆದ್ರು. ನಮಗೆ ಎರಡು ಕಾಲವ ಇಪ್ಪತ್ತೈದು ಇಂದ್ರಿಯಗಳಾವಂತ ನಮಗ ಮಾನವ ಅಂತ ಕರೆದ್ರು. ಅವೆಲ್ಲ ದೇಹಕ್ಕೆ ಸಂಬಂಧಪಟ್ಟವೇನು ಆತ್ಮನಿಗಿಲ್ಲ ತಲೆ. ಆತ್ಮನಿಗೆ ತಲೆ ಇಲ್ಲ, ಕೈ ಇಲ್ಲ, ಕಾಲಿಲ್ಲ. ಹೌದಿಲ್ಲ? ಅಂದ್ರೆ ಇವು ಆತ್ಮನಿಗೆ ಸಂಬಂಧ ಅಲ್ಲ. ಅಂದಾಗ ಇದು ದೇಹೆಯ ಹೆಸರುಗಳು ಬಂದವ ಎಂಬುದು ಹೇಗೆ ಬರ್ಬೇಕಪ್ಪ ಸ್ವಾನುಭವಕ್ಕಂದ್ರೆ ಈ ಮುಂದಿನ ಇಪ್ಪತ್ತೆರಡನೇ ಸೂತ್ರದಲ್ಲಿ ಹೇಳ್ತಾರಮ್ಮ. ಇದನ್ನ ಸ್ವಲ್ಪ ನಾಳೆ ವಿಚಾರ ಮಾಡೋಣ ಮತ್ತೆ.
ಹ್ಮ್
ಸರಿ, ನಿಮ್ಗೇನು ಡಿಸ್ಟರ್ಬ್ ಆಯ್ತೇನ್ರಿ ನನಗೆ?
ಏನ್ರಿ?
ಕೇಳುವಾಗ ನಿಮ್ಗೆ ಫೋನ್ ಡಿಸ್ಟರ್ಬ್ ಆಯ್ತೇನ್ರಿ?
ಸ್ವಲ್ಪ ರೀ, ಅಲ್ಲಲ್ಲೇ ಪದಗಳು ಮಿಸ್ ಆಗ್ತಿದ್ವು.
ಹೌದು, ಯಾಕೆ ಆಗ್ತದೆ ಹಿಂಗ? ಇಲ್ಲ, ನಾನೇ ಅದನ್ನ
ಮಳೆ ಬರ್ತೈತ್ರಿ, ಅದಕ್ಕೆ ಡಿಸ್ಟರ್ಬೆನ್ಸ್ ಆಗ್ತದೆ.
ಹೌದೌದು, ಮಳೆ ಬರ್ತದೆ. ಆಮೇಲೆ ನಾನು ಏನನ್ನ ಓದ್ತಿರ್ತೀನಿ, ಏನೋ ಡಿಸ್ಟರ್ಬ್ ಆಗ್ತಿರ್ತಾವ, ಗೊತ್ತಾಗ್ತದೆ.
ಇಲ್ಲ ರೀ, ಹಂಗೇನಾಗಿಲ್ಲ. ಅದ ಮಳೆ ಬರ್ತಿದ್ದಕ್ಕೆ ನಿನ್ನೆ ಎಲ್ಲ ಚೆನ್ನಾಗ್ ಕೇಳಿಸ್ತಿತ್ತು, ಇವತ್ತು
ನಿನ್ನೆ ಅದು ಇದಾಕಿದ್ರಿ, ಫೋನ್ ಹಾಕಿದ್ದೆ, ಚೆನ್ನಾಗಿ. ನೋಡೋಣ ಆಮೇಲೆ. ಎಲ್ಲಾರು ಊಟ ಆಗ್ಯದಲ್ರಿ?
ಊಟ ಆಗೈತಿ.
ಆಯ್ತಮ್ಮ, ಆಯ್ತು ಆಯ್ತು, ನಮಸ್ಕಾರ.
ನಮಸ್ಕಾರ ಗುರು.